ಜೈ ಆಂಜನೇಯ. ಫಿನಾಲೆಗೆ ಸೆಲೆಕ್ಟ್ ಆಗಿದ್ಯಾರು? ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನು? ಮೋಸ ಹೋಗಿದ್ಯಾರು? ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಲಾಸ್ಟ್ ಫೈನಲ್ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ ಧನುಷ್ vs ಅಶ್ವಿನಿ ಗೌಡ ಆಡ್ತಿದ್ದಾರೆ. ಈ ಟಾಸ್ಕ್ಗೆ ಕಾವ್ಯ ಶೈವ ಆ್ಯಂಡ್ ಧ್ರುವಂತ್ ಉಸ್ತುವಾರಿ ಆಗಿದ್ದಾರೆ. ಅಶ್ವಿನಿ ಗೌಡ ಪಜಲ್ ಬಿಟ್ಟು ಬೇರೆ ಯಾವುದೇ ಟಾಸ್ಕ್ ಕೊಟ್ಟರು ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ನಿನ್ನೆ ಇದ್ರ ಬಗ್ಗೆ ಧನುಷ್ ಆ್ಯಂಡ್ ಅಶ್ವಿನಿ ಗೌಡ ಡಿಸ್ಕಸ್ ಮಾಡಿದರು. ಈ ಥರ ಇರುವಾಗ ಇಬ್ಬರಿಗೂ ಕಾಂಪಿಟೇಷನ್ ಇರೋ ಥರ ಟಾಸ್ಕ್ ಕೊಡ್ತಾರೆ ಅಂತ ಆಡಿಯನ್ಸ್ ವೆಯ್ಟ್ ಮಾಡ್ತಿದ್ರು. ಬಟ್ ಬಿಗ್ ಬಾಸ್ ಪಜಲ್ ಟಾಸ್ಕ್ನೇ ಕೊಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಧನುಷ್ಗೆ ಸಪೋರ್ಟ್ ಮಾಡ್ತಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಫಾರ್ಚುನೇಟ್ಲಿ ಅಶ್ವಿನಿ ಗೌಡ ಧನುಷ್ಗಿಂತ ಚೆನ್ನಾಗಿ ಆಡ್ತಿದ್ರು. ಬಟ್ ಉಸ್ತುವಾರಿ ಕಾವ್ಯ ಶೈವ ಅಶ್ವಿನಿ ಗೌಡನ ಟಾರ್ಗೆಟ್ ಮಾಡಿರೋದ್ರಿಂದ ಧನುಷ್ ಟಾಸ್ಕಲ್ಲಿ ವಿನ್ ಆಗ್ತಾರೆ. ಸ್ಪಂದನ, ಧನುಷ್, ಕಾವ್ಯ ಶೈವ ಆ್ಯಂಡ್ ಗಿಲ್ಲಿ ನಟ ಕಲರ್ಸಲ್ಲಿ ವರ್ಕ್ ಮಾಡ್ದವರು ಅಂತ ಬಿಗ್ ಬಾಸ್ ಅವರಿಗೆ ಸಪೋರ್ಟ್ ಮಾಡ್ತಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಇದರಿಂದ ಬೇರೆ ಕಂಟೆಸ್ಟೆಂಟ್ಗೆ ಮೋಸ ಆಗ್ತಿರೋದು ಆಡಿಯನ್ಸ್ಗೆ ಗೊತ್ತಾಗ್ತಿದೆ. ಈ ಥರ ಅವರಿಗೆ ಯಾರು ಬೇಕು ಅವ್ರನ್ನ ಗೆಲ್ಸೋಕ್ಕೆ ಸ್ಕ್ರಿಪ್ಟೆಡ್ ಶೋಗೆ ರಿಯಾಲಿಟಿ ಶೋ ಅಂತ ಯಾಕೆ ಕರೀತಾರೆ ಅಂತ ಜನ ಬೈತಿದ್ದಾರೆ. ಅಶ್ವಿನಿ ಗೆಲ್ಲಬಾರ್ದು, ಬೇಕಿದ್ರೆ ಉಸ್ತುವಾರಿ ನನಗೆ ಕೊಡಿ ಅಂತ ನಿನ್ನೆ ಗಿಲ್ಲಿ ನಟ, ಕಾವ್ಯ ಶೈವ ಆ್ಯಂಡ್ ಧನುಷ್ ಇರುವಾಗ ಡಿಸ್ಕಸ್ ಮಾಡ್ತಿರ್ತಾರೆ. ಫೈನಲಿ ಫಿನಾಲೆ ವೀಕ್ಗೆ ಸೆಲೆಕ್ಟ್ ಆಗಿರೋದು ಆ್ಯಂಡ್ 12th season last captain ಆಗಿರೋದು ಧನುಷ್. ಕ್ಯಾಪ್ಟನ್ ಆಗ್ದಲೇ ಇರೋ ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ ಆರ್ ಧ್ರುವಂತ್ ಕ್ಯಾಪ್ಟನ್ ಆಗಬೇಕಾಗಿತ್ತು. ಟಾಸ್ಕ್ ಚೆನ್ನಾಗಿ ಆಡಿರೋ ರಾಶಿಕಾ ಶೆಟ್ಟಿ ಕ್ಯಾಪ್ಟನ್ ಆಗಬೇಕಾಗಿತ್ತು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.